ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ, ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ವಿಜಯಪುರ ಜಿಲ್ಲೆಯ ಕಗ್ಗೋಡ, ಹಡಗಲಿ, ಮದಬಾವಿ ತಾಂಡಾದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ವಿಜ್ಞಾನಿಗಳು ಮತ್ತು ಅಧಿಕಾರಿಗಳು ರೈತರ ಬಳಿಗೆ ತೆರಳಿ ಬಿತ್ತನೆ ಬೀಜ, ಬೀಜೋಪಚಾರ, ರಸಗೊಬ್ಬರ ಬಳಕೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮನವರಿಕೆ ಮಾಡಿಕೊಟ್ಟರು.
ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಅಲ್ಲಿಂದ ಬಂದಾರ. ಏನು ಉದ್ದೇಶ ಇಲ್ಲಿಗೆ ಬಂದಿರೋದಂತಂದ್ರೆ, ಈಗ ಆಲ್ರೆಡಿ ಮುಂಗಾರು ಸ್ಟಾರ್ಟ್ ಆಗೈತಲ್ಲ, ಈಗ ಹೊಲದಾಗೆಲ್ಲ ಬಿತ್ತಕ್ ಹೋಗ್ತಿರ್ತಾರ. ಸೊ ಹಂಗಾಗಿ ರೈತರಿಗೆ.
ದೂರದರ್ಶನದೊಂದಿಗೆ ರೈತ ಹನುಮಂತ ಹುಕ್ಕಲಿ, ವಿಜಯಪುರ ಜಿಲ್ಲೆಯಲ್ಲಿ ತೊಗರಿ ಬೆಳೆಯನ್ನು ಹೆಚ್ಚಾಗಿ ಬೆಳೆಯುತ್ತಿದ್ದು, ತೊಗರಿಯನ್ನು ಯಾವ ಸಮಯದಲ್ಲಿ ಬೆಳೆಯಬೇಕು, ಅದರ ಯಾವ ತಳಿಯನ್ನು ಬಳಕೆ ಮಾಡಿದರೆ ಹೆಚ್ಚು ಇಳುವರಿ ಬರಲಿದೆ ಎಂಬುದು ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾಹಿತಿ ಹಂಚಿಕೊಂಡರು ಎಂದರು.
ಮಾಡಿ ಹಾಕತ್ ಹೇಳ್ರಿ. ಆದ್ರೆ ಈ ವರ್ಷ ನಾವು ತೊಗರಿ ಹಾಕ್ತೀವಿ. ಹೊಸ ಹೊಸ ಹತ್ತಿ ಹಾಕಿದೇವ್ರಿ. ಒಂದು ಪ್ಯಾಕೆಟ್ಗೆ ಏನದ ಮೂವತ್ತು ಚೀಲ ಬೆಳೆದೀವಿ ನಾವು ಹತ್ತಿ. ಬೆಳೆಯುವಾಗ ನಾವು ದಾಳಂಬ್ರಿ ಮಾಡ್ತೀವಿ ಸರ್. ದಾಳಂಬ್ರಿ, ನಿಂಬೆ ಅದ ನಮ್ಮಲ್ಲಿ. ಒಂದು ಎಕರೆಗೆ ನಾವು ಹೋದ ವರ್ಷ ಎಂಟು ಎಂಟೂವರೆ ಲಕ್ಷ ರೂಪಾಯಿ ಬೆಳೆದೀವಿ ರೀ.
ಕೃಷಿ ವಿಜ್ಞಾನಿ ಡಾ ಶಿಲ್ಪಾ ಚೊಗಟಾಪುರ, ತೊಗರಿ ಬೆಳೆಯ ತಳಿ ಆಯ್ಕೆ, ಬಿತ್ತುವ ಸಮಯ, ಸುಧಾರಿತ ತಳಿಗಳು, ಬೀಜೋಪಚಾರ, ಆಧುನಿಕ ಕೃಷಿ, ಮಣ್ಣು ಆರೋಗ್ಯ ಪರೀಕ್ಷೆ, ಸಾವಯವ ಕೃಷಿ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಅದು ಎತ್ತರ ಹೋಗದಂಗೆ ಏನಂದ್ರೆ ಜಾಸ್ತಿ ಬ್ರಾಂಚಸ್ಗಳು ಬಂದು ಹೂವು ಮತ್ತು ಜಾಸ್ತಿ ಕಾಯಿಗಳು ಹಿಡಿಯುವಂಥದ್ದು ಆಗತ್ತೆ.
ಮಣ್ಣು ವಿಜ್ಞಾನಿ ಶಿವರಾಜ್ ಕಾಂಬ್ಳೆ, ರೈತರು ಮುಂಗಾರು ಅವಧಿಯಲ್ಲಿ ಬಿತ್ತನೆ ಬೀಜದ ಜೊತೆಗೆ ಮಣ್ಣು ಪರೀಕ್ಷೆ ಮಾಡಿಸಿಕೊಳ್ಳುವುದರಿಂದ ಮಣ್ಣಿನ ಫಲವತ್ತತೆಗೆ ಅನುಗುಣವಾಗಿ ಬೆಳೆಗಳನ್ನು ಬೆಳೆದರೆ ಹೆಚ್ಚಿನ ಇಳುವರಿ ಪಡೆಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಅದರಲ್ಲಿ ಒಂದು ಏನು ಮನದಟ್ಟ ಮಾಡ್ಕೋಬೇಕಾಗ್ಯದ ಈಗ. ಮತ್ತು ಅದ್ರ ಜೊತೆಗೆ ನಾವು ಇನ್ನೊಂದು ಏನು ಅರ್ಥ ಮಾಡ್ಕೋಬೋದು ಅಂತ, ಮಣ್ಣು ಒಂದು ಕ್ಷಾರೀಯ ಗುಣಧರ್ಮವನ್ನು ಹೊಂದಿದೆ. ಕ್ಷಾರೀಯ ಗುಣಧರ್ಮ ಅಂತಂದರೆ ನಮ್ಮ ಒಂದು ಬಿಜಾಪುರದ ರಸಸಾರದ ಮಣ್ಣು ಎಂಟೂವರೆಯಿಂದ ಹಿಡ್ಕೊಂಡು ಒಂಬತ್ತುವರೆ ತನಕ ಬರ್ತದೆ.